ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಕರ ರಾಶಿಯವರ ಲೈಫ್ ಟೈಮ್ ಭವಿಷ್ಯ ಹೇಗಿದೆ, ಅವರ ಗುಣ ಸ್ವಭಾವಗಳೇನು, ಅವರು ಯಾವ ಉದ್ಯೋಗದಲ್ಲಿ ಮುಂದುವರಿಯಬಹುದು, ಯಾವ ಕೆಲಸದಲ್ಲಿ ಅಭಿವೃದ್ಧಿಯಾಗ್ತಾರೆ, ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಅವರ ವರ್ತನೆ ಹೇಗಿರುತ್ತೆ, ಅವರ ವೈವಾಹಿಕ ಜೀವನ ಹೇಗಿರುತ್ತೆ ಮತ್ತು ಯಾವ ವಯಸ್ಸಿನಲ್ಲಿ ಗಂಡಾಂತರ ಎದುರಾಗುತ್ತೆ, ಅದಕ್ಕೆ ಯಾವ ರೀತಿ ಎಚ್ಚರಿಕೆಗಳನ್ನ ವಹಿಸಬೇಕು ಮತ್ತು ಪರಿಹಾರಗಳೇನು ಅಂತ ಪರಿಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ಮಾಹಿತಿ ನಿಜಕ್ಕೂ ಮಕರ ರಾಶಿಯವರಿಗೆ ತುಂಬಾ ಉಪಯೋಗವಾಗುತ್ತೆ. ಅದಕ್ಕೂ ಮುನ್ನ ಮಕರ ರಾಶಿಯವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮೊದಲನೆಯದಾಗಿ ಮಕರ ರಾಶಿಯವರ ಗುಣ ಲಕ್ಷಣಗಳು ಯಾವುವೆಂದರೆ, ಮಕರ ರಾಶಿಯವರು ಕಠಿಣ ಪರಿಶ್ರಮಿಗಳು, ಮಹತ್ವಾಕಾಂಕ್ಷೆಯುಳ್ಳವರು ಮತ್ತು ದೃಢ ನಿಶ್ಚಯದ ವ್ಯಕ್ತಿಗಳು. ಜೀವನವನ್ನ ಒಂದು ದೊಡ್ಡ ಯೋಜನೆಯಂತೆ ಪರಿಗಣಿಸುತ್ತಾರೆ, ಧೈರ್ಯವನ್ನ ತೋರಿಸುತ್ತಾರೆ ಮತ್ತು ತಮ್ಮ ಕಾರ್ಯಗಳಿಗೆ ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತಾರೆ. ಅವರು ಬಲವಾದ ಸಮರ್ಪಣೆಯ ಪ್ರಜ್ಞೆಯನ್ನ ಹೊಂದಿರುತ್ತಾರೆ ಮತ್ತು ತಮ್ಮ ಗುರಿಗಳನ್ನ ಅನುಸರಿಸುವಾಗ, ಸಾಧಕನ ಗುಣಗಳನ್ನ ಪ್ರದರ್ಶಿಸುವಾಗ ಮತ್ತು ಯಶಸ್ಸಿಗೆ ನಿರಂತರವಾಗಿ ಶ್ರಮಿಸುವಾಗ ಸಾಕಷ್ಟು ಹಠಮಾರಿಗಳಾಗಿರಬಹುದು. ಜೀವನಕ್ಕೆ ಪ್ರಾಯೋಗಿಕ ಮತ್ತು ಆಧಾರವಾಗಿರುವ ವಿಧಾನದೊಂದಿಗೆ ಮಕರ ರಾಶಿಯವರು ವಿಶ್ವಾಸಾರ್ಹರು ಮತ್ತು ತಮ್ಮ ಭರವಸೆಗಳನ್ನ ಪೂರೈಸುತ್ತಾರೆ. ಆಗಾಗ್ಗೆ ನಿರೀಕ್ಷೆಗಳನ್ನ ಮೀರುತ್ತಾರೆ. ಶನಿಯಿಂದ ನಿಯಂತ್ರಿಸಲ್ಪಡುವ ಅವರು ಜವಾಬ್ದಾರಿ ಮತ್ತು ವಾಸ್ತವಿಕತೆಯನ್ನ ಗೌರವಿಸುತ್ತಾರೆ. ಆದರೆ ಹಿಂದಿನ ತಪ್ಪುಗಳ ಬಗ್ಗೆ ಅಪರಾಧ ಮತ್ತು ವಿಷಾದದಿಂದ ಹೋರಾಡಬಹುದು. ಇದು ರಕ್ಷಣಾ ಕಾರ್ಯವಿಧಾನವಾಗಿ ಶೀತ ಅಥವಾ ದೂರವಿರುವ ಪ್ರವೃತ್ತಿಗೆ ಕಾರಣವಾಗುತ್ತದೆ. ಇನ್ನು ವ್ಯವಹಾರದಲ್ಲಿ ಅತ್ಯುತ್ತಮ ವೃತ್ತಿ ಆಯ್ಕೆಗಳು ಯಾವುವೆಂದರೆ, ಮಕರ ರಾಶಿಯವರು ತಮ್ಮ ನಾಯಕತ್ವ ಕೌಶಲ್ಯ ಮತ್ತು ಶಿಸ್ತಿನ ವಿಧಾನವನ್ನ ಬಳಸಿಕೊಂಡು ಉದ್ಯಮಿಗಳಾಗಿ ಉತ್ತಮ ಸಾಧನೆ ಮಾಡಬಹುದು. ಅವರು ಉನ್ನತ ಗುಣಮಟ್ಟವನ್ನ ಹೊಂದಿಸುವ ಮತ್ತು ಅವುಗಳನ್ನ ಸಾಧಿಸುವತ್ತ ಶ್ರದ್ಧೆಯಿಂದ ಕೆಲಸ ಮಾಡುವ ಸಾಮರ್ಥ್ಯವನ್ನ ಹೊಂದಿರುತ್ತಾರೆ. ಇದರಿಂದಾಗಿ ಅವರು ತಮ್ಮ ತಾಂತ್ರಿಕ ಮತ್ತು ಕಲಾತ್ಮಕ ಪ್ರತಿಭೆಯನ್ನು ಪ್ರದರ್ಶಿಸಬಹುದಾದ ಸಲಹಾ, ನಿರ್ಮಾಣ ಅಥವಾ ಗ್ರಾಫಿಕ್ ವಿನ್ಯಾಸದಂತಹ ಕೈಗಾರಿಕೆಗಳಿಗೆ ಸೂಕ್ತವಾಗುತ್ತಾರೆ. ಇನ್ನು ಉದ್ಯೋಗದಲ್ಲಿ ಉತ್ತಮ ವೃತ್ತಿ ಆಯ್ಕೆಗಳು ಯಾವುವೆಂದರೆ, ಉದ್ಯೋಗಗಳಲ್ಲಿ ಮಕರ ರಾಶಿಯವರು ಪ್ರಾಯೋಗಿಕತೆ, ತಾಂತ್ರಿಕ ಪರಿಣಿತಿ ಮತ್ತು ಸೃಜನಶೀಲತೆಯ ಅಗತ್ಯವಿರುವ ಪಾತ್ರಗಳಲ್ಲಿ ಅಭಿವೃದ್ಧಿ ಹೊಂದಬಹುದು. ಮಕರ ರಾಶಿಯವರ ಹಣಕಾಸಿನ ಬಗ್ಗೆ ನೋಡೋದಾದ್ರೆ, ಈ ರಾಶಿಯ ವ್ಯಕ್ತಿಗಳಿಗೆ ಹಣಕಾಸನ್ನು ನಿರ್ವಹಿಸುವುದು ಸ್ವಾಭಾವಿಕವಾಗಿ ಬರುತ್ತದೆ. ಅವರು ಹಣವನ್ನ ಉಳಿಸುವಲ್ಲಿ ಮತ್ತು ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡುವಲ್ಲಿ ನಿಪುಣರು. ಅನಿರೀಕ್ಷಿತ ಸಂದರ್ಭಗಳಿಂದ ಅವರಿಗೆ ಸುರಕ್ಷತಾ ಜಾಲವಿದೆ. ಅವರು ಅನಗತ್ಯ ಸಾಲವನ್ನ ತೆಗೆದುಕೊಳ್ಳುವುದನ್ನ ತಪ್ಪಿಸುತ್ತಾರೆ ಮತ್ತು ಅವರು ಪಡೆಯುವ ಯಾವುದೇ ಸಾಲಗಳನ್ನ ತೀರಿಸಲು ಶ್ರದ್ಧೆಯಿಂದ ಕೆಲಸ ಮಾಡುತ್ತಾರೆ. ಹಣ ನಿರ್ವಹಣೆಗೆ ಅವರ ಜವಾಬ್ದಾರಿಯುತ ವಿಧಾನವು ಅವರಿಗೆ ಆರ್ಥಿಕ ಭದ್ರತೆ ಮತ್ತು ಮನಸ್ಸಿನ ಶಾಂತಿಯನ್ನ ಒದಗಿಸುತ್ತದೆ. ಹಿರಿಯರೊಂದಿಗೆ ಮಕರ ರಾಶಿಯವರ ವರ್ತನೆ ಹೇಗಿರುತ್ತೆ ಅಂದ್ರೆ, ಮಕರ ರಾಶಿಯವರು ಸಂಪ್ರದಾಯ ಮತ್ತು ಕೌಟುಂಬಿಕ ಮೌಲ್ಯಗಳನ್ನ ಆಳವಾಗಿ ಗೌರವಿಸುತ್ತಾರೆ. ಆಗಾಗ್ಗೆ ತಮ್ಮ ಹಿರಿಯರೊಂದಿಗೆ ಬಲವಾದ ಸಂಪರ್ಕವನ್ನ ಕಾಯ್ದುಕೊಳ್ಳುತ್ತಾರೆ. ಅವರು ಕೆಲವೊಮ್ಮೆ ಮನೆಯ ಪ್ರಾಬಲ್ಯಕ್ಕಾಗಿ ಘರ್ಷಣೆಗೆ ಒಳಗಾಗಬಹುದು. ಆದರೆ ಅವರು ಅಂತಿಮವಾಗಿ ತಮ್ಮ ಹೆತ್ತವರ ಮತ್ತು ಅಜ್ಜ ಅಜ್ಜಿಯರ ಬುದ್ಧಿವಂತಿಕೆ ಮತ್ತು ಮಾರ್ಗದರ್ಶನವನ್ನ ಗೌರವಿಸುತ್ತಾರೆ.
ಇನ್ನು ಕಿರಿಯರೊಂದಿಗೆ ಮಕರ ರಾಶಿಯವರ ವರ್ತನೆ ಹೇಗಿರುತ್ತೆ ಅಂದ್ರೆ, ಮಕರ ರಾಶಿಯವರು ಮಾರ್ಗದರ್ಶಕರು ಮತ್ತು ರಕ್ಷಕರ ಪಾತ್ರವನ್ನ ಗಂಭೀರವಾಗಿ ಪರಿಗಣಿಸುತ್ತಾರೆ. ಅವರು ಕುಟುಂಬದ ಕ್ರಿಯಾತ್ಮಕತೆಯಲ್ಲಿ ಜವಾಬ್ದಾರಿ ಮತ್ತು ಅಧಿಕಾರದ ಪ್ರಜ್ಞೆಯನ್ನು ಪ್ರದರ್ಶಿಸಬಹುದು. ತಮ್ಮ ಕಿರಿಯ ಸಹೋದರ ಸಹೋದರಿಯರನ್ನ ಅಥವಾ ಮಕ್ಕಳನ್ನ ದೃಢವಾದ ಆದರೆ ನ್ಯಾಯಯುತ ಹಸ್ತದಿಂದ ಮಾರ್ಗದರ್ಶನ ಮಾಡಬಹುದು. ಮಕರ ರಾಶಿಯವರು ತಮ್ಮ ಕಿರಿಯ ಕುಟುಂಬದ ಸದಸ್ಯರ ಯೋಗಕ್ಷೇಮ ಮತ್ತು ಯಶಸ್ಸಿಗೆ ಆದ್ಯತೆ ನೀಡುತ್ತಾರೆ. ಇನ್ನು ಸ್ನೇಹಿತರೊಂದಿಗೆ ಇವರ ವರ್ತನೆ ಹೇಗಿರುತ್ತೆ ಅಂದ್ರೆ, ತಮ್ಮ ಸ್ನೇಹದಲ್ಲಿ ಸಂಯಮ ಅಥವಾ ದೂರವಿದ್ದಂತೆ ಕಾಣಿಸಬಹುದು. ಆದರೆ ಅವರು ತಮ್ಮ ಸಾಮಾಜಿಕ ವಲಯದಲ್ಲಿ ಪ್ರಮಾಣಕ್ಕಿಂತ ಗುಣಮಟ್ಟವನ್ನ ಗೌರವಿಸುತ್ತಾರೆ. ಅವರು ವಿಶ್ವಾಸಾರ್ಹ ಮತ್ತು ಬೆಂಬಲ ನೀಡುವ ಸ್ನೇಹಿತರಾಗಿದ್ದು, ಅವರು ತಮ್ಮ ಕಾಳಜಿ ವಹಿಸುವವರಿಗೆ ಸಹಾಯ ಮಾಡಲು ಹೆಚ್ಚಿನ ಪ್ರಯತ್ನ ಮಾಡುತ್ತಾರೆ. ಮಕರ ರಾಶಿಯವರು ತಮ್ಮ ಕಾರ್ಯಗಳ ಮೂಲಕ ತಮ್ಮ ನಿಷ್ಠೆ ಮತ್ತು ಸಮರ್ಪಣೆಯನ್ನು ಪ್ರದರ್ಶಿಸುತ್ತಾರೆ. ಅವರನ್ನು ದೃಢ ಮತ್ತು ವಿಶ್ವಾಸಾರ್ಹ ಸಹಚರರನ್ನಾಗಿ ಮಾಡುತ್ತಾರೆ. ಇತರ ಚಿಹ್ನೆಗಳೊಂದಿಗೆ ಮಕರ ರಾಶಿಯವರ ಹೊಂದಾಣಿಕೆ ಹೇಗಿರುತ್ತೆ ಅಂದ್ರೆ, ಸಾಮಾನ್ಯವಾಗಿ ವೃಷಭ ಮತ್ತು ಕನ್ಯಾ ರಾಶಿಯವರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತಾರೆ. ಮಕರ ರಾಶಿಯವರು ಭೂಮಿಯ ರಾಶಿಯಾಗಿರುವುದರಿಂದ ಮೇಷ, ಸಿಂಹ ಮತ್ತು ಧನಸ್ಸು ರಾಶಿಯಂತಹ ಅಗ್ನಿ ರಾಶಿಗಳೊಂದಿಗೆ ಹಾಗೂ ಮಿಥುನ, ತುಲಾ ಮತ್ತು ಕುಂಭ ರಾಶಿಯಂತಹ ವಾಯು ರಾಶಿಗಳೊಂದಿಗೆ ಕನಿಷ್ಠ ಹೊಂದಾಣಿಕೆಯನ್ನ ಹೊಂದಿರುತ್ತಾರೆ. ಇನ್ನು ಮಕರ ರಾಶಿಯವರ ಪ್ರೀತಿ ಮದುವೆ ಬಗ್ಗೆ ನೋಡೋದಾದ್ರೆ, ಪ್ರೀತಿಯನ್ನ ಪ್ರಾಯೋಗಿಕ ದೃಷ್ಟಿಕೋನದಿಂದ ಸಮೀಪಿಸುತ್ತಾರೆ. ಸಂಬಂಧಗಳಲ್ಲಿ ಸ್ಥಿರತೆ ಮತ್ತು ವಿಶ್ವಾಸಾರ್ಹತೆಗೆ ಆದ್ಯತೆ ನೀಡುತ್ತಾರೆ. ಅವರು ನಿಷ್ಠಾವಂತ ಮತ್ತು ಸಮರ್ಪಿತ ಪಾಲುದಾರರು. ಮದುವೆಯ ಸವಾಲುಗಳನ್ನ ನಿವಾರಿಸಲು ಬದ್ಧರಾಗಿದ್ದಾರೆ. ಅನ್ಯೋನ್ಯತೆ ಮತ್ತು ಭಾವನಾತ್ಮಕ ಸಂಪರ್ಕವನ್ನು ಗೌರವಿಸುತ್ತಾರೆ. ಇನ್ನು ಅದೃಷ್ಟದ ರತ್ನಗಳು ಯಾವುವೆಂದರೆ, ಮಕರ ರಾಶಿಯವರು ಸ್ಥಿರತೆ ಮತ್ತು ಮಣ್ಣಿನ ಗುಣವನ್ನ ಸಂಕೇತಿಸುವ ಕಂದು ಮತ್ತು ಖಾಕಿ ಬಣ್ಣಗಳನ್ನ ಅಳವಡಿಸಿಕೊಳ್ಳುವುದರಲ್ಲಿ ಅದೃಷ್ಟವನ್ನ ಕಂಡುಕೊಳ್ಳುತ್ತಾರೆ. ಅವರು ಬೆಳ್ಳಿ ಮತ್ತು ಸೀಸವನ್ನ ಅದೃಷ್ಟ ಲೋಹಗಳಾಗಿ ಇಷ್ಟಪಡುತ್ತಾರೆ. ಇದು ಶಕ್ತಿ ಮತ್ತು ರಕ್ಷಣೆಯನ್ನ ಸೂಚಿಸುತ್ತದೆ. ನಾಲ್ಕು, ಎಂಟು, ಹದಿಮೂರು ಮತ್ತು ಇಪ್ಪತ್ತೆರಡು ಸಂಖ್ಯೆಗಳು ಶುಭವನ್ನ ತರುತ್ತವೆ. ಆದರೆ ಶನಿಯಿಂದ ಆಳಲ್ಪಡುವ ಶನಿವಾರವು ಶಿಸ್ತಿನ ಪ್ರಯತ್ನಗಳಿಗೆ ಅವರ ಅದೃಷ್ಟದ ದಿನವಾಗಿದೆ. ದಾಳಿಂಬೆ ಮತ್ತು ಗುಲಾಬಿ ಸ್ಫಟಿಕ ಶಿಲೆಗಳು ಚೈತನ್ಯ ಮತ್ತು ಭಾವನಾತ್ಮಕ ಸಾಮರಸ್ಯವನ್ನ ಉತ್ತೇಜಿಸುವ ಅದೃಷ್ಟ ರತ್ನಗಳಾಗಿವೆ. ಇನ್ನು ನೀವು ಪೂಜಿಸಬೇಕಾದ ದೇವರು ಯಾರೆಂದರೆ, ಹಿಂದೂ ಧರ್ಮದ ಬುದ್ಧಿವಂತಿಕೆ, ಜ್ಞಾನ ಮತ್ತು ಕಲಿಕೆಯ ದೇವತೆಯಾದ ಸರಸ್ವತಿ ಮಾತೆಯನ್ನ ಪೂಜಿಸುವುದರಿಂದ ಮಕರ ರಾಶಿಯವರಿಗೆ ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಬೆಂಬಲ ದೊರೆಯುತ್ತದೆ. ಪ್ರಾರ್ಥನೆಗಳು ಮತ್ತು ಅರ್ಪಣೆಗಳ ಮೂಲಕ ಆಕೆಯ ಆಶೀರ್ವಾದವನ್ನ ಕೋರುವ ಮೂಲಕ ಮಕರ ರಾಶಿಯವರು ತಮ್ಮ ಆಳುವ ಗ್ರಹವಾದ ಶನಿಯನ್ನ ಪೂಜಿಸುವ ಮೂಲಕ ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಮತ್ತು ತಮ್ಮ ಜೀವನ ಪ್ರಯಾಣದಲ್ಲಿನ ಅಡೆತಡೆಗಳನ್ನ ನಿವಾರಿಸುವಲ್ಲಿ ಮಾರ್ಗದರ್ಶನ ಪಡೆಯಬಹುದು. ಇನ್ನು ಕೆಲವು ಸಲಹೆಗಳು ಏನೆಂದರೆ, ಮಕರ ರಾಶಿಯವರು ಕೆಲವು ಪ್ರಮುಖ ಸಲಹೆಗಳನ್ನ ಅನುಸರಿಸುವ ಮೂಲಕ ಸಂತೋಷದ ಜೀವನವನ್ನ ನಡೆಸುವ ಸಾಧ್ಯತೆಗಳನ್ನ ಉತ್ತಮಗೊಳಿಸಬಹುದು. ಸ್ಪಷ್ಟ ಗುರಿಗಳನ್ನ ಹೊಂದಿಸುವುದರಿಂದ ಸಮಯ ನಿರ್ವಹಣೆಗೆ ಆದ್ಯತೆ ನೀಡುವಾಗ ಅವರು ಗಮನ ಹರಿಸಲು ಮತ್ತು ಪ್ರೇರೇಪಿತರಾಗಿರಲು ಸಹಾಯ ಮಾಡುತ್ತದೆ. ಇದು ಅವರ ಸಂಪನ್ಮೂಲಗಳನ್ನ ಹೆಚ್ಚು ಬಲ ಬಳಸಿಕೊಳ್ಳಲು ಮತ್ತು ಕಾರ್ಯಗಳನ್ನ ಪರಿಣಾಮಕಾರಿಯಾಗಿ ಸಾಧಿಸಲು ಅನುವು ಮಾಡಿಕೊಡುತ್ತದೆ.
ಮಕರ ರಾಶಿಯವರಿಗೆ ಯಾವ ವಯಸ್ಸಿನಲ್ಲಿ ಗಂಡಾಂತರ ಎದುರಾಗುತ್ತೆ ಅಂದ್ರೆ ಇಪ್ಪತ್ತ್ ಮೂರನೇ ವರ್ಷಕ್ಕೆ ನಂತರ ಮೂವತ್ತೇಳನೇ ವಯಸ್ಸಿನಲ್ಲಿ, ತಪ್ಪಿದರೆ ಐವತ್ತೆರಡನೇ ವರ್ಷಕ್ಕೆ ಗಂಡಾಂತರ ಎದುರಾಗಲಿದೆ. ಬಹಳ ಎಚ್ಚರಿಕೆಯಿಂದಿರಿ. ಇನ್ನು ಕೆಲವು ಪರಿಹಾರಗಳು ಯಾವುವೆಂದರೆ, ಸಮತೋಲಿತ ಮತ್ತು ತೃಪ್ತಿಕರ ಜೀವನವನ್ನ ಕಾಪಾಡಿಕೊಳ್ಳಲು ಮಕರ ರಾಶಿಯವರು ತಮ್ಮ ಒಟ್ಟಾರೆ ಯೋಗಕ್ಷೇಮಕ್ಕೆ ಆದ್ಯತೆ ನೀಡಬೇಕು. ಇದರಲ್ಲಿ ನಿರಂತರ ಕಲಿಕೆ ಮತ್ತು ಸ್ವಯಂ ಸುಧಾರಣಾ ಉಪಕ್ರಮಗಳ ಮೂಲಕ ವೈಯಕ್ತಿಕ ಅಭಿವೃದ್ಧಿಯಲ್ಲಿ ಹೂಡಿಕೆ ಮಾಡುವುದು ಸೇರಿದೆ. ಇದರ ಜೊತೆಗೆ ಮುಖ್ಯವಾಗಿ ನಿಮ್ಮ ಇಷ್ಟ ದೇವರ ಪೂಜೆ ಮಾಡಿ, ಹೂಗಳಿಂದ ಅಷ್ಟೋತ್ತರ ಮಾಡಿ, ದೇವರಲ್ಲಿ ಹೆಚ್ಚಾಗಿ ಪ್ರಾರ್ಥನೆ ಮಾಡಿ. ಇದರಿಂದ ನಿಮ್ಮ ಗಂಡಾಂತರಗಳು ತೊಲಗಿ ಹೋಗುತ್ತೆ. ಆದಷ್ಟು ದೇವರ ಧ್ಯಾನ ಮಾಡಿ, ಹೆದರುವ ಅವಶ್ಯಕತೆ ಇಲ್ಲ. ನೀವು ಪೂಜಿಸುವ ದೇವರೇ ನಿಮ್ಮನ್ನ ಕಾಪಾಡುತ್ತಾನೆ. ಪ್ರತಿದಿನ ದೇವರ ಪೂಜೆಯನ್ನ ತಪ್ಪಿಸಬೇಡಿ. ಇದೆಲ್ಲವನ್ನ ಪಾಲಿಸಿದರೆ ನೀವು ಖಂಡಿತವಾಗಿಯೂ ಗಂಡಾಂತರದಿಂದ ಪಾರಾಗಬಹುದು. ಈ ವಿಡಿಯೋವನ್ನ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಶೇರ್ ಮಾಡಿ. ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮಕರ ರಾಶಿಯವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಪ್ರತಿ ತಿಂಗಳ ಭವಿಷ್ಯಕ್ಕಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.